ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಮ್ಮ ಕತೆ ಧಾರಾವಾಹಿ ಸಂಚಿಕೆನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದಗಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಊಟ ಮಾಡದೆ ಕೂತಿರ್ತಾಳೆ. ಕೂತಿರೋದನ್ನ ನೋಡಿ ಬಂದ್ ಸಂಗೀತ ಹಿಂಸೆ ಮಾಡ್ತಾರೆ. ತಿನ್ನಮ್ಮ, ಸ್ವಲ್ಪನಾದ್ರೂ ಊಟ ಮಾಡು ಭೂಮಿ, ಎಷ್ಟೊತ್ತಂತ ಹೀಗೆ ಕೂತ್ಕೋತೀಯ ಹೇಳು? ಆಗಿರುವಂತ ನೋವಿಗೆ ನಾವೆಲ್ಲ ಸಾರಿ ಕೇಳಿದೀವಲ್ವಾ? ಇಷ್ಟ್ ಇಷ್ಟೊಂದು ಸಂಕಟ ಪಟ್ಕೊಂಡು ಈಗ ಕೂತ್ಕೊಂಡ್ರೆ ಏನಾಗ್ಬಿಡ ಆರೋಗ್ಯ? ಊಟ ಮಾಡು ಭೂಮಿ, ನೋಡು ಭೂಮಿ, ಮನೆಯವರೆಲ್ಲ ನೀನು ಊಟ ಮಾಡಿಲ್ಲ ಹಸ್ಕೊಂಡಿದೀಯಾ ಅಂತ ಎಷ್ಟು ಸಪ್ಪಗೆಲ್ಲ ಹಸ್ಕೊಂಡ್ ಕೂತಿದ್ದಾರೆ. ಅವರೆಲ್ಲ ಹಸ್ಕೊಂಡ್ ಕೂತಿದ್ರೆ ನಿನ್ಗೆ ಸರಿನಾ? ಸರಿ ಅನ್ಸುತ್ತ ಹೇಳು? ನೀನು ಊಟ ಮಾಡಿದ್ರೆ ತಾನೇ ಅವರು ಊಟ ಮಾಡೋದು. ಮಾಡು ಭೂಮಿ, ಒಂಚೂರು ಮಾಡಮ್ಮ ಅಂತೇಳಿ ಸಂಗೀತ ಅವರು ಬಲವಂತ ಮಾಡ್ತಾರೆ. ಸರಿ, ಊಟ ಮಾಡ್ತಾಳೆ. ಸಂಗೀತನೇ ಊಟ ಮಾಡಿಸ್ತಾರೆ. ಸಂಗೀತ ಒಂದೊಂದು ಗುಕ್ಕು ಕೂಡ ಅಷ್ಟು ಪ್ರೀತಿಯಿಂದ ಊಟ ಮಾಡಿಸ್ತಾ ಹೋಗ್ತಾರೆ. ಅವಳಿಗಂತೂ ಖುಷಿಯೋ ಖುಷಿ ಆ ಊಟ ಮಾಡಿಸ್ತಾ ಇದ್ರೆ. ಜೊತೆಗೆ ಊಟದ ಜೊತೆಗೆ ಮೊದಲೇ ಆ ಪಾಪ ಇಬ್ರು ಕೂಡ ಜೋಕರ್ ವೇಷ ಹಾಕೊಂಡು ನಚಿಕೇತ ಮತ್ತೆ ಸತ್ಯಣ್ಣ ಅವರಂತೂ ಅಷ್ಟಿಷ್ಟು ಆಟ ಆಡ್ಸಲ್ಲ, ಅಜ್ಜಿನೂ ಕೂಡ ಕುಣಿಸ್ಬಿಟ್ಟಿರ್ತಾರೆ ಎದುರಿಗೆ. ನಚಿಕೇತ ಮುಂದೆ ಬಂದು, ಅಮ್ಮ ಮಾಡ್ಸಮ್ಮ ಊಟ, ನಾನು ಕೂತ್ಕೋತೀನಿ ಅಂತ ಹೇಳಿ ಕೂತ್ಕೊಳ್ತಾನೆ. ಸಂಗೀತ ಪ್ರೀತಿಯಿಂದ ಊಟ ಮಾಡಿಸ್ತಾರೆ. ಭೂಮಿ ಬಹಳಷ್ಟು ಖುಷಿ ಆಗ್ತಾಳೆ. ನಚಿಕೇತನು ಕೂಡ ಮಧ್ಯ ಮಧ್ಯೆ ಜೋಕ್ಸ್ ಹೇಳ್ತಾ ಹೋಗ್ತಾನೆ. ಭೂಮಿ ಅವರು ಅಷ್ಟು ವಾತ್ಸಲ್ಯದಿಂದ ಊಟ ತಿನ್ಸೋದ್ ನೋಡಿ ಎದೆ ಮೇಲೆ ಹಪ್ಕೊಂಡು ತನ್ನ ದುಃಖ ಮರಿತಾಳೆ. ನಚಿಕೇತ ನೀರ್ ಕುಡಿಸ್ತಾನೆ ಭೂಮಿಗೆ. ಇಷ್ಟೆಲ್ಲ ಸತ್ಕಾರ ಮಾಡ್ತಾರೆ. ನಂತರ ಭೂಮಿ, ಅತ್ತೆ ಯಾಕೆ ನಿಮ್ಮ ಮೈ ಒಂಥರ ಬಿಸಿ ಇದ್ದಾಗಿದೆಯಲ್ಲ ಅಂತೇಳಿ ಹಣೆ ಮುಟ್ ನೋಡ್ತಾಳೆ. ಆಗ್ಲೇ ಸಂಗೀತಾಗ ಅನ್ಸುತ್ತೆ ಎಷ್ಟು ಪ್ರೀತಿ ಇದೆ ನನ್ ಮೇಲೆ ಭೂಮಿಗೆ ಅಂತ ಹೇಳಿ. ಸರಿ, ಭೂಮಿ ರೂಮಿಗೆ ಬಂದ್ಬಿಡ್ತಾಳೆ. ಅಷ್ಟರಲ್ಲಿ ಆ ಶ್ರವಣ್ ಕೂತಿರ್ತಾರೆ ಊಟ ಮಾಡ್ಬಿಟ್ಟು. ಕೂತಿರೋಂಥ ಶ್ರವಣ್ ನೋಡಿ ನಚಿಕೇತ, ಮಾವ ಆಯ್ತಾ ಊಟ, ಹೊಟ್ಟೆ ತುಂಬ್ತಾ ಈಗ್ಲಾದ್ರೂ? ಸಂಗೀತನು ಅಂತಾರೆ, ಈಗ ಸಮಾಧಾನ ಆಯ್ತೇನೋ, ಭೂಮಿ ಊಟ ಮಾಡಿದ್ಮೇಲೆ ನಿನಗ್ ಖುಷಿ ತಾನೇ, ಹ್ಮ್ ಊಟ ಮಾಡ್ದ ಅದಂದಾಗ ಶ್ರವಣ್, ಹೂನಕ್ಕ ಈಗ ಸಮಾಧಾನ ಆಯ್ತು ಅವಳು ಊಟ ಮಾಡಿದ್ಮೇಲೆ, ನನಗೂ ಹೆಂಗಪ್ಪ ಊಟ ಮಾಡೋದು ಅಂತ ಅನ್ನಿಸ್ತಿತ್ತು, ಬಹಳ ನೋವಾಗ್ತಿತ್ತು ಅವಳು ನೋಡಿ ನೋಡಿ ಎಷ್ಟು ಕರುಳು ಕರಿಯುತ್ತೆ ಅನ್ನೋದನ್ನ ನಿಜವಾದ ಅಪ್ಪನಲ್ವಾ ಮಗಳು ನೊಂದಿದಾಳೆ ಅನ್ನೋದನ್ನ ನೋಡಿ. ಆದ್ರೆ ಈ ಖತರ್ನಾಕ್ಗಳು ಮೂರ್ ಜನ ಸೇರಿ ರೂಮಲ್ಲಿ ಮತ್ತೆ ಪ್ಲಾನ್ ಮಾಡಕ್ ಶುರು ಮಾಡ್ತಾರೆ. ದೇವಯಾನಿ ಅಪ್ಪು ಅಂತಾಳೆ, ಅಂಜು ಸಾರಿ ಅಂಜು, ಅಲ್ಲಮ್ಮ ಏನಾಯ್ತಮ್ಮ, ಏನೇನೋ ಆಗೋಯ್ತಲ್ಲಮ್ಮ, ಊಟ ಹೊಡೆದ್ಬಿಡ್ತಲ್ಲಮ್ಮ ಪ್ಲಾನು. ಅದನ್ನ ದೇವಂತ ಸುಮ್ನೆ ನೀನೊಬ್ಳು, ನಾನು ಏನು ಭೂಮಿ ನಾನು ಸತ್ಯ ಹೇಳ್ಬಿಡ್ತೀನಿ ಅಂತ ಅಂದಾಗ ಎಲ್ಲದನ್ನು ಹೇಳ್ಬಿಡ್ತಾಳೆ, ಮದ್ವೆ ಆಗಿಲ್ಲ, ಶ್ರವಣ್ಗೂ ಕೂಡ ಬೆವರಿಳಿಸ್ದಂಗಾಗುತ್ತೆ, ಇನ್ ಮುಂದೆ ನಮ್ಮ ಆಟ ನಡೆಯುತ್ತೆ, ಏನ್ ಸೊಸೆ ಸೊಸೆ ಅಂತ ಹೊತ್ಕೊಂಡ್ ಮೆರೀತಿದ್ದಂತ ಸಂಗೀತನ್ಗೂ ಕೂಡ ಸರಿಯಾಗಿ ಪಾಠ ಕಲ್ತಂಗಾಗುತ್ತೆ, ನಾವೆಲ್ಲ ನೋಡ್ ಖುಷಿ ಪಡೋಣ ಅಂತೇಳಿ ಕಾಯ್ತಾ ಇದ್ದೆ, ಆದ್ರೆ ಅಲ್ಲಿ ಆಗಿದ್ದೇ ಬೇರೆ, ಅದು ಬಹಳ ಬೇಜಾರಾಗ್ತಾ ಇದೆ. ಅದಕ್ಕೆ ಅಂಜು ಅಂತಾಳೆ, ಅಮ್ಮ ಮುಗಿಸ್ಬಿಡೋಣ ಭೂಮಿನ, ಬೇಡ.
ಇಲ್ಲಿ ಖತರ್ನಾಕ್ಗಳು ಮೂರ್ ಜನನು ಸೇರಿ ಪ್ಲಾನ್ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಆ ಅಂಚು, ಅಮ್ಮ ಭೂಮಿನ ಮುಗಿಸ್ಬಿಡೋಣ ಸಾಕು, ಇನ್ನ ನೋಡಕ್ಕಾಗಲ್ಲ. ಅದಕ್ಕೆ ದೇವ್ಯಾನಿ ಹೇಳ್ತಾಳೆ, ಏಯ್ ನಿನಗೆ ತಲೆಗಿಲೆ ಕೆಟ್ಟಿದ್ಯಾ? ಈಗ ನಾವು ಅನುಭವಿಸೋದ್ ಸಾಲ್ದ? ಹಾ, ನಾವ್ ಏನೋ ಮಾಡಕ್ ಹೋಗಿ ಏನೋ ಆಗಿದೆ. ಶ್ರವಣ್ ಹತ್ರ ಇನ್ನೇನಿಲ್ಲ, ನಾವ್ ಇಡೀ ಮನೆನೇ ಖಾಲಿ ಮಾಡಿ ಬೀದಿಲಿ ನಿಲ್ಬೇಕಾಗುತ್ತಷ್ಟೇ. ಅವಳು ಯಾರು ಅಂತ ಅನ್ಕೊಂಡಿದ್ಯಾ? ಗೊತ್ತಿದ್ ಗೊತ್ತಿದ್ದು ಮಾತಾಡ್ತೀಯಲ್ಲ ನೀನು. ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ಒಟ್ಟಲ್ಲಿ ಅಜಿತ್ನಿಂದ ಭೂಮಿನ ದೂರ ಮಾಡ್ತೀನಿ, ನೀನು ನೀ ಮನೆ ಸೊಸೆ ಮಾಡ್ತೀನಿ ಅಂತೇಳಿ ಕನ್ಸ್ ಕಾಣ್ತಾಳೆ. ಅದಂತೂ ನೆರವೇರಕ್ ಸಾಧ್ಯನೇ ಇಲ್ಲ. ಸರಿ ಆಯ್ತು ಅಂತ ಸುಮ್ಮನೆ ಆಗ್ತಾಳೆ. ದೇವಿಯಾನಿ ಸಿಟ್ ಮಾಡ್ಕೊಂಡು ಆ ಕಡೆ ಹೋಗ್ತಾಳೆ. ಇಲ್ಲಿ ಊಟದ ಬಗ್ಗೆ ಜೋಕ್ಸ್ ಮಾಡ್ತಾ ಇದ್ರೆ ಅಜಿತ್ತ ರೂಮಲ್ಲಿ ಇರ್ತಾನೆ, ಅವನ್ ಪಾಡ್ಗವನು. ನಚಿಕೇತ ಇಲ್ಲಿ ಎಲ್ಲರನ್ನೂ ಕೂಡ ನಗಿಸ್ತಾ ಇರ್ತಾನೆ. ಶ್ರವಣ್ ಮಾವ, ನಾನ್ ನಿಜಕ್ಕೂ ನನ್ ಯಾವತ್ತೂ ಹೆಣ್ಮಕ್ಳು ಇಷ್ಟೊಂದು ಹತ್ತಿರೋದನ್ನ ನೋಡೇ ಇರ್ಲಿಲ್ಲ. ನನ್ಗಂತೂ ಬಹಳ ಸಂಕಟ ಆಗ್ಬಿಡ್ತು ಮಾವ. ಅಮ್ಮ ನಿಜಕ್ಕೂ ಬಹಳ ಸಂಕಟ ಆಯ್ತಮ್ಮ ಅತ್ತಿಗೆ ಹತ್ತಿದ್ ನೋಡಿ. ಅದಕ್ಕೆ ಅಪ್ಪು ಅಂತಾಳೆ, ಯಾಕೋ ನಾನ್ ಹತ್ತಿಲ್ವಾ ಯಾವತ್ತು? ಅವತ್ತು ನಿನಗ್ ಸಂಕಟ ಆಗಿಲ್ವಾ? ಅದಕ್ ನಚಿಕೇತ ಅಂತಾನೆ, ಅಕ್ಕ ಬಿಡೆ ನೀನು, ನೀನು ಯಾವಾಗ್ಲೂ ಹಳದನ್ನೇ ಒಂದ್ ಅಸ್ತ್ರ ಮಾಡ್ಕೊಬಿಟ್ಟಿರ್ತೀಯ, ಆ ಹತ್ತು ಹೊತ್ತು ಕಣ್ಣೀರ್ ಹಾಕಿ ಗೆದ್ದು ಬಿಡ್ತೀಯ ನೀನು, ಎಲ್ಲವನ್ನೂ ಕೂಡ ಗೆಲ್ಸ್ಕೊತೀಯ ನೀನು. ನಿನ್ನ ನನ್ನ ಅಳುಗು ಅದಕ್ಕೆ ಅಳುಗು ವ್ಯತ್ಯಾಸ ಇಲ್ವಕ್ಕ? ಅದಕ್ಕೆ ಅಪ್ಪು ಹೇಳ್ತಾಳೆ, ನೀನ್ ಇದೆಯಲ್ಲ ಬಹಳ ಕಲ್ತು ಬಿಟ್ಟಿದ್ದಿ ಕಣೋ. ಅಷ್ಟರಲ್ಲಿ ಶ್ರವಣ್ಣು, ಅಕ್ಕ ನನಗೆ ಸಮಾಧಾನ ಆಯ್ತು, ಭೂಮಿ ಊಟ ಮಾಡಿದ್ದು ನಾನು ಊಟ ಮಾಡಾಯ್ತು, ಅಕ್ಕ ನಾನು ಮಲಕ್ಕೋತೀನಿ, ಆಯ್ತು ಶ್ರವಣ ಅಂತೇಳಿ ಸಂಗೀತ ಕೂಡ ತಾವು ಕೂಡ ಊಟ ಮಾಡೋಕ್ಕಿಂತ ಹೋಗ್ತಾರೆ. ಈ ಕಡೆ ರೂಮ್ನಲ್ಲಿ ಭೂಮಿ ಕೂತಿರ್ತಾಳೆ. ಸ್ವಲ್ಪ ಹೊತ್ತು ಸ್ನಾನ ಮಾಡ್ಬೇಕು ಅಂತ ಅನ್ಸುತ್ತೆ. ಸ್ನಾನ ಮಾಡೋಕ್ಕೆ ಅಂತ ಬಚ್ಚಲ್ ಮನೆ ಕಡೆ ಹೋಗ್ತಾ ಇರ್ತಾಳೆ. ಹೋಗ್ತಾ ಇದ್ರೆ ಅಜಿತ್, ಲೇ ಮೆಂಟ್ಲು ಎಲ್ಲಿ ಹೋಗ್ತಿದ್ಯಾ, ಇಷ್ಟೊತ್ತ ಟವಲ್ ಇಟ್ಕೊಂಡು ಹೋಗ್ತಿದ್ಯಲ್ಲ? ಅದಕ್ಕೆ ಭೂಮಿ ಅಂತ, ನಾನು ಸ್ನಾನ ಮಾಡ್ಬೇಕು ಸಾಹೇಬ್ರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ವೇ ಮೆಂಟ್ಲು, ಇಷ್ಟೊತ್ತಿನಲ್ಲಿ ನೀನ್ ಸ್ನಾನ ಮಾಡಿ ನಿನಗ್ ಶೀತ ಆಗಿ ಆ ತಲೆ ಒದ್ದೆನಲ್ಲಿ ನೀನ್ ಮಲ್ಕೊಂಡು ನಿನ್ನನ್ನ ನಾನು ನೋಡ್ಕೊಳ್ತಾ ಕೂತ್ಕೊಂಡ್ರೆ ನನ್ ಡ್ಯೂಟಿ ಹೆಂಗೆ ಮಾಡೋದು? ಅದಕ್ಕೆ ಭೂಮಿ ಹೇಳ್ತಾನೆ, ನೀವೇನ್ ನೋಡ್ಬೇಕಾಗಿಲ್ಲ. ಅದಕ್ಕೆ ಅಜಿತ್, ಇನ್ಯಾರು ನೋಡ್ತಾರೆ ನಿನ್ನನ್ನ ಶೀತ ಆದ್ರೆ ಹೇಳು, ಈ ಮೆಂಟ್ಲು ಹೋಗ್ಬೇಡ ಬಾ. ಅದಕ್ಕೆ ಭೂಮಿ ಹೇಳ್ತಾನೆ, ನಿಮ್ಗೆ ಸ್ವಲ್ಪನೂ ಅರ್ಥ ಆಗಲ್ಲ ಸಾಹೇಬ್ರೆ, ಸುಮ್ಮನಿರಿ, ನಾನು ಸ್ನಾನ ಮಾಡ್ಬೇಕು. ಅಜಿತ್ ಹತ್ರಕ್ಕೆ ಹೋಗ್ತಾನೆ ಮುಟ್ಟಿಸ್ಕೊಳಕ್ಕೆ ಅಂತೇಳಿ. ಭೂಮಿ, ಮುಟ್ಬೇಡಿ ನನ್ನ, ನನಗೆ ಮುಟ್ಬೇಡಿ, ಇನ್ನೂ ಮೂರ್ ದಿನ ನನಗೆ ಮುಟ್ಬೇಡಿ ಅಂತಾಳೆ. ಸರಿ ಸ್ನಾನ ಮಾಡ್ಕೊಂಡು ಬರ್ತಾಳೆ. ಆಗ ಅಜಿತಂಗೆ ಅರ್ಥ ಆಗತ್ತೆ, ಓ ಅಮ್ಮ ಅಪ್ಪು ಹತ್ರ ಇದ್ದು ಸಾಕಷ್ಟು ಸೇವೆ ಮಾಡೋರು ಆ ಸಮಯದಲ್ಲಿ, ಆಗ ನಾನೇನ್ ಮಾಡ್ಬೋದು ಇವಳಿಗೆ. ಬರ್ತಾಳೆ ಸ್ನಾನ ಮಾಡಿ ಈಚೆಗೆ ಬರ್ತಿದ್ದಾಗೇನೆ ಅಜಿತ್ತು ಆ ಅವಳಿಗೆ ನೋವೆಲ್ಲ ಹೋಗೋಕೆ ಅಂತೇಳಿ ಕಷಾಯ ಕಾಯಿಸ್ಕೊಂಡ್ ಬಂದಿರ್ತಾನೆ. ಭೂಮಿ ಇದನ್ ಕುಡ್ದು ಬಿಡು, ಎಲ್ಲ ನೋವು ಮಂಗಮಯ ಆಗತ್ತೆ ನೋಡು, ನೀನ್ ಹಾಸಿಗೆ ಮೇಲೆ ಅಚ್ಚುಕಟ್ಟಾಗಿ ಮಲ್ಕೋ, ನಾನು ಇಲ್ಲಿ ಕೆಳಗಡೆ ಮಲ್ಕೋತೀನಿ, ಆಗ್ಬೋದಲ್ಲ? ಅದಕ್ ಭೂಮಿ ಅಂತ, ಬೇಡ ಸಾಹೇಬ್ರೆ ನಿಮಗ್ ಗೊತ್ತಾಗಲ್ಲ, ನನಗ್ ಬೇಡ, ನಾನು ಹಾಸಿಗೆ ಮೇಲೆ ಮಲಗೋಲ್ಲ, ನಿಮ್ಗೆ ಹೇಗಪ್ಪ ಹೇಳೋದು ಇವ್ರಿಗೆ, ನಾನು ಪದೇ ಪದೇ ಎದ್ದೋಗ್ಬೇಕು, ಹಾಗಾಗಿ ನಾನು ಕೆಳಗೇನೆ ಮಲಗ್ತೀನಿ.
ಹಾಗಂದಾಗ ಅಜಿತ್ತು, ಬೇಡ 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 ಬೇಡ, ನೀನು ಮೇಲೇನೆ ಮಲಗಬೇಕು, ಬಾ ಮೇಲ್ ಮಲಕ್ಕೋ. ನೀನ್ ಹೇಗ್ ಮಾಡೋದು ಇವಳಿಗೆ, ಹೇಗ್ ಸೇವೆ ಮಾಡೋದು, ತಾಳು ಅಂತ ಹೇಳಿ ದಿಂಬ್ ಕೊಡ್ತಾನೆ. ದಿಂಬ್ ಕೊಟ್ಬಿಟ್ಟು ಅವಳ ಕಾಲು ಒತ್ತಿ ಪಾಪ ಸೇವೆ ಮಾಡ್ತಾನೆ ಅಜಿತ್ತು. ಅದಕ್ಕೆ ಅಜಿತ್ ಅಂತಾನೆ, ಅಲ್ಲ ಬೇಡ ಬೇಡ ಅಂತೀಯಲ್ಲ, ನಾನಲ್ದೆ ಇನ್ಯಾರು ಮಾಡ್ತಾರೆ? ನಾನು ನಿನ್ ಗಂಡ, ನೀನ್ ನನ್ನ ಹೆಂಡತಿ, ಇದು ಗಂಡ ಹೆಂಡತಿ ಸಂಬಂಧ ಗೊತ್ತಾ? ಗಂಡ ಏನ್ ಬೇಕಾದ್ರೂ ಮಾಡ್ಬೋದು, ಸುಮ್ಮನೆ ಇರು. ಬೇಡ ಸಾಹೇಬ್ರು, ಇದೆಲ್ಲ ಮಾಡ್ಬಾರ್ದು, ನಾವೇನ್ ನಿಜವಾದ ಗಂಡ ಹೆಂಡ್ತೀರಾ? ಒಂದ್ ವರ್ಷ ಒಪ್ಪಂದದ ಮದ್ವೆ ಮುಗ್ದೋದ್ಮೇಲೆ ನೀವ್ ಯಾರೋ ನಾನ್ ಯಾರೋ ಅಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಹಿಂಗೆಲ್ಲ ಯಾವತ್ತೂ ಮಾತಾಡ್ಬೇಡ. ಭೂಮಿ ಹೇಳ್ತಾಳೆ, ಆದ್ರೂ ನಮ್ಮಮ್ಮ ಹೇಗೋ ಕಂಡಿಡಿಲಿಲ್ಲ, ಏನಾದ್ರೂ ನಮ್ದು ಒಪ್ಪಂದದ ಮದ್ವೆ ಅಂತ ಕಂಡಿಡ್ದು ಬಿಟ್ಟಿದ್ರೆ ಇಳಿದು ಹೋಗ್ಬಿಡೋರು ಭೂಮಿಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನಮ್ಮಪ್ಪ ಅಮ್ಮನೂ ಹಾಗೆ ಮತ್ತೆ ಹಾಗಂತ ಹೇಳಿ ಗಮ್ಮನಿರು ಅಂತ ಹೇಳಿ ಹೇಳ್ತಾನೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.